ಸ್ನೇಹಿತರೆ, ಇವತ್ತು ದಿನಾಂಕ 12/09/25, ಟೈಮ್ 9 ಗಂಟೆ ಆಗಿದೆ. ಡ್ಯೂಟಿ ಆನ್ ಮಾಡಿದ್ದೀನಿ, ನೋಡೋಣ ಯಾವ ಆರ್ಡ್ರು ಬರುತ್ತೆ. ಹೋಗೋಣ ಬನ್ನಿ, ಗಾಡಿ ಹತ್ರ ಹೋಗಿ ಗಾಡಿ ಎಲ್ಲ ಕ್ಲೀನ್ ಮಾಡಿಕೊಂಡು ಹೋಗೋಣ ಯಾವ್ದಾರು ಡ್ಯೂಟಿ ಬಂದರೆ. ಫ್ರೆಂಡ್ಸ್, ಡ್ಯೂಟಿ ಆನ್ ಮಾಡಿ 5 ನಿಮಿಷಕ್ಕೆ ಫಸ್ಟ್ನೇ ಆರ್ಡ್ರು ಬಂದಿದೆ. Pickup Rajarajeshwari Nagar pickup, Mavalli Arekempanahalli drop, 699 ರೂಪಾಯಿ ಬಂದಿದೆ. ಪಿಕಪ್ ಮಾಡ್ಕೊಂಡು ಹೋಗೋಣ ಬನ್ನಿ. ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದೀನಿ, ಲೋಡಿಂಗ್ ಮಾಡ್ತವ್ರೆ, ಲೋಡ್ ಮಾಡ್ಕೊಂಡು ಹೋಗೋಣ ಬನ್ನಿ. ಫ್ರೆಂಡ್ಸ್, ಲೋಡಿಂಗ್ ಎಲ್ಲ ಆಯಿತು. 10 ಕಿಲೋಮೀಟ್ರ್ ಇದೆ ಡ್ರಾಪ್ ಲೊಕೇಶನ್ನು, ಹೋಗ್ತಾ ಇದ್ದೀನಿ. ಹೋಗೋಣ ಬನ್ನಿ ಡ್ರಾಪ್ಗೆ. ಸ್ನೇಹಿತರೆ, ಒಂದು ಲೋಡ್ ಪಾಯಿಂಟಿಗೆ ಬಂದಿದ್ದೀನಿ, ಒಂದು ಲೋಡ್ ಆಗ್ತಾ ಇದೆ ಲೋಡ್ ಪಾಯಿಂಟು. ಸ್ನೇಹಿತರೆ, ಇನ್ನೊಂದು ಎರಡನೇ ಆರ್ಡ್ರು ಬಂದಿದೆ. ಪಿಕಪ್ ಹೋಗ್ತಾ ಇದ್ದೀನಿ. ಪಿಕಪ್ಪು 2.5 ಕಿಲೋಮೀಟ್ರ್ ಇದೆ. ಪಿಕಪ್ ಹೋಗ್ತಾ ಇದ್ದೀನಿ, ಬನ್ನಿ ಪಿಕಪ್ ಹೋಗೋಣ. ಪಿಕಪ್ ಪಾಯಿಂಟಿಗೆ ಬಂದಿದ್ದೀನಿ. ಲೋಡಿಂಗ್ ಸ್ಟಾರ್ಟ್ ಮಾಡೋರು, ಇದು 30 ಬಾಕಿ ಇದೆಯಂತೆ. ಸ್ಟಾರ್ಟ್ ಮಾಡೋಣ, ಲೋಡ್ ಮಾಡ್ಕೊಂಡು ಹೋಗೋಣ ಬನ್ನಿ. ಅನ್ಲೋಡ್ ಪಾಯಿಂಟಿಗೆ ಬಂದಿದ್ದೀನಿ, ಅನ್ಲೋಡ್ ಆಗ್ತಾ ಇದೆ, ನೋಡೋಣ ಬನ್ನಿ. ಮತ್ತೆ ಮೂರನೇ ಆರ್ಡ್ರು ಬಂದಿದೆ, ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದೀನಿ. ಸ್ನೇಹಿತರೆ, ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ, ನೋಡೋಣ ಬನ್ನಿ ಎಷ್ಟು ಕಿಲೋಮೀಟರ್ ಇದೆ.
Your route avoids a road closure of 1.
21 kilometre ತೋರಿಸ್ತಾ ಇದೆ ಸ್ನೇಹಿತರೆ. ಹೋಗೋಣ ಬನ್ನಿ ಡ್ರಾಪ್ಗೆ. ಸ್ನೇಹಿತರೆ, ಅನ್ಲೋಡ್ ಪಾಯಿಂಟಿಗೆ ಬಂದು ಮುಕ್ಕಾಲು ಅವರ್ ಆಯಿತು. ಗಾಡಿ ಹಾಕಿಲ್ಲಿ ಅನ್ಲೋಡೇ ಮಾಡ್ತಾಯಿಲ್ಲ. ಸ್ಯಾಂಪಲ್ ತಗೋ ಹೋದರು, ಚೆಕ್ ಮಾಡ್ತೀವಿ ಅಂದ್ಬಿಟ್ಟು ತಗೋ ಹೋದವರು ಇನ್ನೂ ಬರಲಿಲ್ಲ ಅನ್ಲೋಡ್ ಮಾಡೋಕ್ಕೆ. ಎಷ್ಟೊತ್ತಿಗೆ ಮಾಡ್ತಾರೋ ಗೊತ್ತಿಲ್ಲ. ಇವತ್ತಿನ ಬಾಡಿಗೆ ಕತೆ ಅಷ್ಟೇ. ಮೂರನೇ ಬಾಡಿಗೆ ಈ ಕಡೆಯಿಂದ ರಿಟರ್ನ್ ಬರ್ತಾವೋ ಇಲ್ಲೋ ಗೊತ್ತಿಲ್ಲ. ನೋಡೋಣ ಬನ್ನಿ ಏನಾಗುತ್ತೆ. ಸ್ನೇಹಿತರೆ, ಇವಾಗ ಬಂದವ್ರೆ, ಲೋಡಿಂಗ್ ಸ್ಟಾರ್ಟ್ ಮಾಡೋರೆ. ನೋಡೋಣ ಎಷ್ಟೊತ್ತಾಗುತ್ತೆ ಅನ್ಲೋಡ್ ಆಗೋಕ್ಕೆ. ಫ್ರೆಂಡ್ಸ್, ಇವಾಗ ಅನ್ಲೋಡ್ ಆಗಿದೆ ಗಾಡಿ. 3 ಅವರ್ 6 ನಿಮಿಷ ಆಗಿದೆ. 126 ನಿಮಿಷ ವೇಟಿಂಗ್ ಚಾರ್ಜ್ ಆ್ಯಡ್ ಆಗಿದೆ. ನೋಡೋಣ, ಇದು ಅನ್ಲೋಡ್ ಎಂಡ್ ಮಾಡ್ಬಿಟ್ಟು ಅಮೌಂಟ್ ಇಸ್ಕೊಂಡು ಹೋಗೋದೇ ಹೋಯ್ತಾ ಇರೋದು. ಯಾವ್ದಾರು ಆರ್ಡ್ರ್ ಬಂದರೆ ಮಾಡೋದು, ಇಲ್ಲಾಂದರೆ ರೂಮ್ ಹೋಗೋದಷ್ಟೇ. ಹೋಗೋಣ ಬನ್ನಿ. ಸ್ನೇಹಿತರೆ, 1216 ರೂಪಾಯಿ ಬಂದಿದೆ. ಟೋಲ್ದು 85 ರೂಪಾಯಿ ಹಾಕಿ ಅಂತ ಹೇಳಿದ್ದೀನಿ, ಹಾಕ್ತೀನಿ ಅಂತ ಹೇಳೋರೆ. ನೋಡೋಣ, ಡ್ಯೂಟಿ ಆನ್ ಮಾಡ್ಕೊ ಹೋಗೋಣ ಬನ್ನಿ.
ಸ್ನೇಹಿತರೆ, ಇವತ್ತಿನ ಬಾಡಿಗೆ ಕತೆ ಮುಗೀತು. ನಾನು ಇವಾಗ ರೂಮ್ ಹತ್ರ ಬಂದಿದ್ದೀನಿ. ಕಿಲೋಮೀಟ್ರು 76 ಓಡಿದೆ ಇವತ್ತಿಂದು. ಎಷ್ಟು ಉಳೀತು ಏನು ಲೆಕ್ಕ ಮಾಡೋಣ ಬನ್ನಿ. ಎಷ್ಟು ಬಾಡಿಗೆ ಹೊಡೆದಿದ್ದೀನಿ. ಫಸ್ಟ್ನೇ ಬಾಡಿಗೆ 750 ರೂಪಾಯಿ, ಎರಡನೇ ಬಾಡಿಗೆ 583 ರೂಪಾಯಿ. ಲೋಡ್ ಜಾಸ್ತಿ ಇತ್ತು ಅಂದ್ಬಿಟ್ಟು ಎಕ್ಸ್ಟ್ರಾ 300 ರೂಪಾಯಿ. ಲಾಸ್ಟ್ ಬಾಡಿಗೆ ಹೋಗಿದ್ದದ್ದು 700 ಚಿಲ್ಲರೆ ಬಿದ್ದಿತ್ತು. ವೇಟಿಂಗ್ ಚಾರ್ಜ್ ಎಲ್ಲ ಆ್ಯಡಾಗಿ 1200 ಚಿಲ್ಲರೆ ಆಗಿತ್ತು. ಟೋಟಲ್ಲು ಕಮಿಷನ್ ಹೋಗಿ 997. ಟೋಟಲ್ ಅಮೌಂಟ್ ಆಗಿರೋದು 2630 ರೂಪಾಯಿ. ಅದರಲ್ಲಿ ಡೀಸೆಲ್ ಎಷ್ಟು ಹೋಗುತ್ತೆ? 76 ಕಿಲೋಮೀಟ್ರು 11, 91 ರೂಪಾಯಿ 49 ಪೈಸಾ. 632 ರೂಪಾಯಿ ಡೀಸೆಲ್ ಆಗಿದೆ. ಪ್ಲಸ್ 200 ರೂಪಾಯಿ ನನ್ನ ಖರ್ಚು. 837 ರೂಪಾಯಿ ಹೋದರೆ 2630 ರೂಪಾಯಲ್ಲಿ 1800 ರೂಪಾಯಿ ಉಳಿದಿದೆ ಇವತ್ತಿಂದು. ಇಷ್ಟೇ ಇವತ್ತಿನ ಬಾಡಿಗೆ ಕತೆ. ಸ್ನೇಹಿತರೆ, ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋ ಸಿಗೋಣ ನಾಳೆ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.